ಈ ಜಗತ್ತಿನಲ್ಲಿ ಕೆಲವು ಮಹಿಳೆಯರು ಇದ್ದಾರೆ. ಅವರ ನಡೆ, ಮಾತನಾಡುವ ರೀತಿ, ಹೃದಯದಲ್ಲಿ ಇರುವ ದಯೆ ಎಲ್ಲವೂ ವಿಶಿಷ್ಟ. ಅವರಲ್ಲಿ ವಿಶೇಷ ತೇಜಸ್ಸು ಇರುತ್ತದೆ. ಜನರು ಅದನ್ನು ದೈವಿಕ ಶಕ್ತಿ ಎಂದು ಕರೆಯುತ್ತಾರೆ. ಈಗೋ ಅಂತಹ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಣುವ 12 ಲಕ್ಷಣಗಳು. 1. ಮನಸ್ಸಿನ ಶಾಂತಿ. ಅವರ ಸುತ್ತಲೂ ಯಾವ ಗಲಾಟೆ ಇದ್ದರೂ ಅವರು ಒಳಗೂ ಹೊರಗೂ ಶಾಂತತೆಯನ್ನು ಹರಡುತ್ತಾರೆ. ಒಬ್ಬರು ಅವರ ಬಳಿಗೆ ಬಂದರೆ ಮನಸ್ಸು ಸ್ವಲ್ಪ ಹಗುರವಾಗುತ್ತದೆ. 2. ಕರುಣೆ ಮತ್ತು ಸಹಾನುಭೂತಿ. ದೇವರಂತೆ ಪ್ರತಿ ಜೀವಿಯ ನೋವನ್ನು ಅವರ ಹೃದಯಕ್ಕೆ ತಾಗಿಕೊಂಡಿರುತ್ತಾರೆ. ಒಬ್ಬರ ಕಣ್ಣಿನಲ್ಲಿ ದುಃಖ ಕಂಡರೆ ಅವರು ಮೌನವಾಗಿ ಕೈ ಹಿಡಿಯುತ್ತಾರೆ. 3. ಅಂತರಂಗ ಶಕ್ತಿ. ಬಾಹ್ಯವಾಗಿ ಮೃದು, ಒಳಗಿನಿಂದ ವಜ್ರ. ಎಲ್ಲ ಕಷ್ಟಗಳನ್ನು ಮೌನವಾಗಿ ಸಹಿಸಿ ಅದನ್ನು ಗೆಲ್ಲುವ ಶಕ್ತಿ ಅವರೊಳಗೆ ಇರುತ್ತದೆ. 4. ಪರಿಹಾರದ ಬುದ್ಧಿ. ಯಾರಿಗೂ ಉತ್ತರ ಸಿಗದ ಸಮಸ್ಯೆಗೂ ಅವರು ದಾರಿ ತೋರಿಸುತ್ತಾರೆ. ಇದು ಜ್ಞಾನ, ಅನುಭವ ಮತ್ತು ಅಂತರದೃಷ್ಟಿಯ ಮಿಶ್ರಣ. 5. ಹೃದಯದಿಂದ ಆಶೀರ್ವಾದಿಸುವ ಗುಣ. ಬೇರೆಯವರ ಯಶಸ್ಸು ನೋಡಿ ಅವರು ಹೆಮ್ಮೆ ಪಡುವರು. ಅವರ ಮಾತುಗಳು ಆಶೀರ್ವಾದವಾಗುತ್ತವೆ ಎಂದು ಜನರು ನಂಬುತ್ತಾರೆ. 6. ಪ್ರಕೃತಿ ಜೊತೆಗಿನ ಸಂಪರ್ಕ. ಹೂವು, ಗಾಳಿ, ಮಳೆ ಎಲ್ಲದರಲ್ಲೂ ಅವರು ಒಂದು ಚೈತನ್ಯವನ್ನು ಕಂಡುಕೊಳ್ಳುತ್ತಾರೆ. ಪ್ರಕೃತಿ ಅವರನ್ನು ನೆಮ್ಮದಿಗೊಳಿಸುತ್ತದೆ. 7. ಸತ್ಯವನ್ನು ಹೆದರದೇ ಹೇಳುವ ಧೈರ್ಯ. ಅವರು ಮೌನವಾಗಿರಬಹುದು, ಆದರೆ ತಪ್ಪನ್ನು ಸಹಿಸುವವರು ಅಲ್ಲ. ಸತ್ಯ ಅನ್ಯರಿಗೆ ಕಹಿಯಾದರೂ ದೈವಿಕ ಮಹಿಳೆ ಅದನ್ನು ಮೃದುವಾಗಿ ಹೇಳುವರು. 8. ಕ್ಷಮಿಸುವ ಹೃದಯ. ಅವರು ನೋವನ್ನು ನೆನಪಿಡುತ್ತಾರೆ, ಆದರೆ ಮನುಷ್ಯರನ್ನು ಕ್ಷಮಿಸುವ ಸಾಮರ್ಥ್ಯ ದೊಡ್ಡದು. ಕ್ಷಮೆಯಲ್ಲಿದೆ ಅವರ ಶಕ್ತಿ. 9. ಕನಸುಗಳಿಗೆ ನಂಬಿಕೆ. ತಮ್ಮ ಕನಸುಗಳನ್ನು ಹಂಸವಂತೆ ಕಾಪಾಡಿಕೊಂಡಿರುತ್ತಾರೆ. ಅವರ ಕನಸುಗಳೇ ಅವರ ದಾರಿದೀಪ. 10. ಮೌನದ ಶಕ್ತಿ. ಅವರು ಜೋರಾಗಿ ಕೂಗುವವರಲ್ಲ, ಆದರೆ ಅವರ ಮೌನವೇ ಉತ್ತರ, ಅವರ ಮೌನವೇ ಬಲ. 11. ಇತರರನ್ನು ಪ್ರೇರೇಪಿಸುವ ಸಾಮರ್ಥ್ಯ. ಅವರ ಸಾನ್ನಿಧ್ಯದಿಂದಲೇ ಜನರು ಉತ್ತೇಜಿತರಾಗುತ್ತಾರೆ. ಅವರು ಹೇಳುವ ಪ್ರತಿ ಮಾತು ಒಬ್ಬರ ಜೀವನವೇ ಬದಲಾಯಿಸಬಹುದು. ಬಾಳುವ 12. ತಮ್ಮೊಳಗಿನ ಬೆಳಕಿನ ಅರಿವು. ಅವರು ತಮ್ಮೊಳಗಿನ ದೈವಿಕ ಶಕ್ತಿಯನ್ನು ತಾವು ಹೊಗಳುವುದಿಲ್ಲ, ಆದರೆ ಆ ಬೆಳಕು ಅವರನ್ನು ಮತ್ತು ಸುತ್ತಲಿನವರನ್ನು ಕಾಪಾಡುತ್ತದೆ. ದೈವಿಕ ಶಕ್ತಿ ಎನ್ನುವುದು ಯಾವುದೋ ಅತೀಂದ್ರಿಯ ಸಾಮರ್ಥ್ಯವಲ್ಲ. ಅದು ಹೃದಯದ ಶುದ್ಧತೆ, ಬುದ್ಧಿಯ ಸಮತೋಲನ ಮತ್ತು ಆತ್ಮದ ಬೆಳಕು. ಈ 12 ಲಕ್ಷಣಗಳಲ್ಲಿ ಒಂದಾದರೂ ಯಾರೊಳಗೆ ಇರುತ್ತದೆ ಎಂದರೆ ಅದು ದೈವಿಕತೆಯೇ.